ನಾಪೋಕ್ಲು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘವು 2023-24ನೇ ಸಾಲಿನಲ್ಲಿ 46.87 ಲಕ್ಷ ರೂಪಾಯಿ ನಿವ್ವಳ ಲಾಭ ಗಳಿಸಿ ಎ ಶ್ರೇಣಿಯಲ್ಲಿದೆ ಎಂದು ಸಂಘದ ಅಧ್ಯಕ್ಷ ಕಟೋಳಿರ ಎಸ್ ಹರೀಶ್ ಪೂವಯ್ಯ ತಿಳಿಸಿದರು. ಸಂಘದ ಸಭಾಂಗಣದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಸಂಘದಲ್ಲಿ ಒಟ್ಟು 2534 ಸದಸ್ಯರಿದ್ದು, ಸಂಘದಲ್ಲಿ ಪಾಲು ಬಂಡವಾಳ 1.25 ಕೋಟಿ, ಒಟ್ಟು ನಿಧಿ 3.30 ಕೋಟಿ ಇದೆ. ಸದಸ್ಯರು 43.23 ಕೋಟಿ ರೂಪಾಯಿ ಠೇವಣಿ ಇರಿಸಿದ್ದು, ಸದಸ್ಯರಿಗೆ ಸಾಲ ರೂಪದಲ್ಲಿ 40.18 ಕೋಟಿ ನೀಡಲಾಗಿದೆ. ದುಡಿಯುವ ಬಂಡವಾಳ 55 ಕೋಟಿ ಇದ್ದು, ಸಂಘವು ಪ್ರಸಕ್ತ ಸಾಲಿನಲ್ಲಿ ಒಟ್ಟು 187 ಕೋಟಿ ರೂಪಾಯಿಗಳ ವಹಿವಾಟು ನಡೆಸುವ ಮೂಲಕ 46.87 ಲಕ್ಷ ನಿವ್ವಳ ಲಾಭ ಗಳಿಸಿ ಎ ಶ್ರೇಣಿಯಲ್ಲಿದೆ ಎಂದು ಮಾಹಿತಿ ನೀಡಿದರು. ಸದಸ್ಯರಿಗೆ ಈ ಸಾಲಿನಲ್ಲಿ ಶೇಕಡಾ 14ರಷ್ಟು ಡಿವಿಡೆಂಡ್ ನೀಡಲು ನಿರ್ಧರಿಸಲಾಗಿದೆ. ಹಿರಿಯ ನಾಗರಿಕರಿಗೆ ಶೇಕಡಾ 8 ಹಾಗೂ ಮಾಜಿ ಸೈನಿಕರಿಗೆ ಶೇಕಡಾ 8.10ರಷ್ಟು ಬಡ್ಡಿ ನೀಡಲಾಗುವುದು. ಕೃಷಿಕರಿಗೆ ವಿವಿಧ ರೀತಿಯ ಸಾಲ ನೀಡಲಾಗ್ತಿದೆ. ಸದಸ್ಯರ ಅನುಕೂಲಕ್ಕಾಗಿ ಆಧುನಿಕ ಅಕ್ಕಿ ಗಿರಣಿ, ಟ್ರ್ಯಾಕ್ಟರ್, ರಾಸಾಯನಿಕ ಗೊಬ್ಬರ, ಕೀಟನಾಶಕ, ಕೃಷಿ ಉಪಕರಣಗಳನ್ನು ಮಾರಾಟ ಮಾಡಲಾಗ್ತಿದೆ. ಅದರೊಂದಿಗೆ ಇ-ಸ್ಟ್ಯಾಂಪ್ ಸೇರಿದಂತೆ ಇನ್ನಿತರ ಸೌಲಭ್ಯವನ್ನು ಒದಗಿಸಲಾಗಿದೆ ಎಂದರು. ಸಂಘದ ವಾರ್ಷಿಕ ಮಹಾಸಭೆ ಸೆ.22ರಂದು ಬೆಳಗ್ಗೆ 10:30 ಗಂಟೆಗೆ ನಾಪೋಕ್ಲು ಕೊಡವ ಸಮಾಜದಲ್ಲಿ ನಡೆಯಲಿದ್ದು, ಸದಸ್ಯರು ತಪ್ಪದೆ ಹಾಜರಾಗಿ ಸಂಘದ ಶ್ರೇಯೋಭಿವೃದ್ಧಿಗೆ ಸಲಹೆ ಸೂಚನೆ ನೀಡಬೇಕೆಂದು ಹರೀಶ್ ಪೂವಯ್ಯ ಮನವಿ ಮಾಡಿದರು.
ಸಹಕಾರ ಸಂಘವು ಇವತ್ತಿನವರೆಗೆ ಸುಮಾರು 2534 ಸದಸ್ಯರನ್ನು ಒಳಗೊಂಡಂಥ ಒಂದು ಸಂಘವಾಗಿರುತ್ತದೆ. ಅವರಿಂದ ನಾವು ಪಾಲು ಬಂಡವಾಳವಾಗಿ ಸುಮಾರು 1,25,64,000 ಪಾಲು ಬಂಡವಾಳವನ್ನು ಅವರಿಂದ ನಾವು ಸಂಗ್ರಹಿಸ್ತೇವೆ. ಹಾಗೂ ವಿವಿಧ ನಿಧಿಗಳು ನಮ್ಮ ಸಂಘದಲ್ಲಿ 3,30,96,000 ವಿವಿಧ ನಿಧಿಗಳು ನಮ್ಮಲ್ಲಿದೆ. ಹಾಗೆ ಸದಸ್ಯರಿಂದ ಹಾಗೂ ಸದಸ್ಯರೇತರಿಂದ ಒಟ್ಟು ಠೇವಣಾತಿಗಳು, ವಿವಿಧ ರೀತಿಯ ಠೇವಣಾತಿಗಳು ಸುಮಾರು 43 ಕೋಟಿ 23 ಲಕ್ಷ ಠೇವಣಾತಿ ಮಾಡಿದೆ. ಹಾಗೆ ನಾವು ಅದಕ್ಕೆ ಸಾಲ ವಿತರಣೆ ಸುಮಾರು 40 ಕೋಟಿ 18 ಲಕ್ಷದಷ್ಟು ವಿವಿಧ ರೀತಿಯ ಸಾಲವನ್ನು ಕೊಟ್ಟಿದ್ದೇವೆ. ಅದರಲ್ಲಿ ಸುಮಾರು 19 ಕೋಟಿಯಷ್ಟು KCC ಸಾಲ, ಯಾವ ಸರ್ಕಾರ ಈಗ 5 ಲಕ್ಷದವರೆಗೆ ಶೂನ್ಯ ದರದಲ್ಲಿ ಕೊಡ್ತಾ ಇದೆ, ಅದು ನಾವು ಸುಮಾರು 19 ಕೋಟಿಯಷ್ಟು ಕೊಟ್ಟಿದ್ದೇವೆ. ಶೇಕಡ 14ರಷ್ಟು ಡಿವಿಡೆಂಡ್ ಕೊಡುವಂತ ನಾವು ಆಡಳಿತ ತೀರ್ಮಾನ ಮಾಡಿ ಶೇಕಡ 14ರಷ್ಟು ಡಿವಿಡೆಂಡ್ ಕೊಡ್ತೇವೆ. ಹಾಗೆ ನಮ್ಮಲ್ಲಿ ಠೇವಣಾತಿಗಳು ಇಂದು ಆಕರ್ಷಕ ಒಂದು ಬಡ್ಡಿ ದರ ಕೊಡ್ತಾ ಇದ್ದೇವೆ. ಅದರಲ್ಲಿ ಹಿರಿಯ ನಾಗರಿಕರಿಗೆ ಇರ್ಬೋದು ಅಥವಾ ಮಾಜಿ ಸೈನಿಕರಿರ್ಬೋದು, ಹಾಲಿ ಸೈನಿಕರಿರ್ಬೋದು, ಅವರಿಗೆ ಒಂದು ಶೇಕಡ 10ರಷ್ಟು ಜಾಸ್ತಿ ಬಡ್ಡಿಯನ್ನು ಕೊಡುವುದರ ಮೂಲಕ ಅವರಿಗೆ ನಾವು ಪ್ರೋತ್ಸಾಹ ಮಾಡ್ತಿದ್ದೇವೆ. ವರ್ಕಿಂಗ್ ಕ್ಯಾಪಿಟಲ್ ರೂಪಾಯಿ 55 ಕೋಟಿಗಳು.
ಹಾಗೆ 23-24 ಸಾಲಿನ ಒಟ್ಟು ವ್ಯವಹಾರ ಸುಮಾರು 187 ಕೋಟಿಗಳಷ್ಟು ನಾವು ವ್ಯವಹಾರ ಮಾಡಿದ್ದೇವೆ. ಹಾಗೆ ಈ ವರ್ಷ, ಪ್ರಸ್ತುತ ವರ್ಷದಲ್ಲಿ ನಾವು 23-24ರಲ್ಲಿ ಸುಮಾರು ಹತ್ರ ಹತ್ರ ಒಂದು ಅರ್ಧ ಕೋಟಿಯಷ್ಟು, ಅಂದರೆ 46,87,000 ಲಾಭವನ್ನು ನಾವು.
ಸುದ್ದಿಗೋಷ್ಠಿಯಲ್ಲಿ ಸಂಘದ ಉಪಾಧ್ಯಕ್ಷೆ ಕುಂಡ್ಯೋಳಂಡ ಕವಿತಾ, ಚಿಯಕ್ಪೂವಂಡ ದೇವಯ್ಯ, ಚೋಕಿರ ಪೂವಯ್ಯ, ಕ್ಯಾಲೆಟಿರ ಮುತ್ತಮ್ಮ, ಶಿವಚಾಳಿಯಂಡ ಕಾರ್ಯಪ್ಪ, ಅರೆಯಡ ಪೆಮ್ಮಯ್ಯ, ಎಚ್ಎ ಬೊಳ್ಳು, ಕುಂಡ್ಯೋಳಂಡ ಪೂವಯ್ಯ, ಚೋಕಿರ ಎಸ್ ಚಿನ್ನಪ್ಪ, ಟಿವಿ ಮಿಟ್ಟು, ಅಪ್ಪಚ್ಚಿರ ರೀನಾ ನಾಣಯ್ಯ, ಎನ್ಕೆ ಪುಷ್ಪ, ಮುಖ್ಯ ಕಾರ್ಯನಿರ್ವಹಣಾಧಿಕಾರಿ ಶಿವಚಾಳಿಯಂಡ ಪೂಣಚ್ಚ ಹಾಜರಿದ್ದರು.